ನಿಮಗೆ ಇರತಕ್ಕಂಥ ದೊಡ್ಡ ಸಮಸ್ಯೆ ಯಾವ್ದಾದ್ರು ಇತ್ತು ಅಂತ ಹೇಳಿದ್ರೆ ನಿಮಗೆ ತಿಳಿದೇ ಆ ಸಮಸ್ಯೆಗೆ ಪರಿಹಾರವನ್ನು ನಿಮ್ಮ ಕೈಯಾರೆ ನೀವೇ ಈ ತಿಂಗಳು ಕಂಡ್ಕೊಂಡ್ಬಿಡ್ತೀರಾ ಅಂತ. ಅಂದರೆ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಒಳ್ಳೆ ಲಾಭವನ್ನು, ಕೀರ್ತಿಯನ್ನು ಅಪೇಕ್ಷೆ ಮಾಡ್ಬೋದು. ಹಾಗಾಗಿ ಯಾರು ಬಟ್ಟೆ ಬಿಸ್ನೆಸ್ಗಳನ್ನ ಮಾಡ್ತಿದ್ದೀರಾ, ಯಾರು ಸಿಹಿ ಪದಾರ್ಥ ವ್ಯಾಪಾರ ಆಗಿರ್ತಾರೋ ಅವರಿಗೆ ಈ ಮಾಸದ ಕೊನೆಯ ದಿನಗಳಲ್ಲಿ ಒಳ್ಳೆ ಲಾಭವನ್ನು, ಒಳ್ಳೆಯ ಕೀರ್ತಿಯನ್ನು ಅಪೇಕ್ಷೆ ಕೂಡ ಮಾಡ್ಬೋದು. ಸರ್ಕಾರದ ವಿಚಾರಗಳಲ್ಲಿ ಯಾರು ಸವಲತ್ತುಗಳನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೀರಾ? ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ವಿಶೇಷ ಸಂಚಿಕೆ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಪ್ರಮುಖವಾಗಿ ನಾವು ಈ ಮಾಸದಲ್ಲಿ ನವರಾತ್ರಿಯನ್ನು ಆಚರಿಸತಕ್ಕಂಥದ್ದು ಅಂತ. ಈ ನವರಾತ್ರಿ ಅಂದರೆ ಏನು? ಇದರಲ್ಲಿ ದುರ್ಗಾ ಪರಮೇಶ್ವರನ ಆರಾಧನೆ ಮಾಡ್ತೇವೆ, ಸರಸ್ವತಿಯನ್ನು ಆರಾಧನೆ ಮಾಡ್ತೇವೆ, ನವಮಿಯಂದು ಆಯುಧ ಪೂಜೆಯನ್ನು ಮಾಡ್ತೇವೆ, ಅಂದರೆ ಆಯುಧಗಳಿಗೆ, ವೆಹಿಕಲ್ಸ್ಗಳಿಗೆಲ್ಲ ಪೂಜೆಯನ್ನು ಮಾಡ್ತೇವೆ. ವಿಜಯದಶಮಿ ಎಂದು ನಾವು ದಶಮಿ ಅಂದರೆ ವಿಜಯದ ಸಂಕೇತವಾಗಿ ಮನೆಯಲ್ಲಿ ಪಟ್ಟದ ಬೊಂಬೆಗಳನ್ನು ಕೂರಿಸ್ಕೊಂಡು ಪೂಜೆ ಪುನಸ್ಕಾರವನ್ನು ಮಾಡ್ತೇವೆ. ಈ ಥರ ಎಲ್ಲ ಮಾಡ್ತಾ ಹೋಗ್ತೇವೆ. ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥದ್ದು ಯಾವುದು? ಸರಸ್ವತಿ ಅಂತ ಹೇಳ್ತೀವಿ. ಯಾರ ಮನೆಯಲ್ಲಿ ಸರಸ್ವತಿ ಇರ್ತಾಳೋ ಅವರ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋದೊಂದು ಪದ್ಧತಿ ಅಂತ ಹೇಳಿ. ಅದೇ ರೀತಿ ದಿನಾಂಕ 29ನೇ ತಾರೀಕು ಸೋಮವಾರ ಸರಸ್ವತಿ ಪೂಜೆ ಇರತಕ್ಕಂಥದ್ದು ಅಂತ. ಪ್ರತಿಯೊಬ್ಬರ ಮನೆಯಲ್ಲಿ ಆ ದಿನ ಸರಸ್ವತಿಯನ್ನು ಆರಾಧನೆ ಮಾಡತಕ್ಕಂಥದ್ದು. ನಿಮ್ಮ ಹತ್ರದಲ್ಲಿ ಯಾವ್ದಾರು ಶಾರದಾದೇವಿ ದೇವಸ್ಥಾನಗಳಿದ್ರೆ ಹೋಗಿ, ತುಂಬ ಚಿಕ್ಕ ಮಕ್ಕಳುಗಳಿದ್ರೆ ಅಕ್ಷರಾಭ್ಯಾಸವನ್ನು ಮಾಡಿ, ಇನ್ನು ಯಾರು ಅಕ್ಷರಾಭ್ಯಾಸವಾಗಿಲ್ಲ ಅಂದರೆ ಅವ್ರಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿ, ಹಾಗೂ ಆ ಸರಸ್ವತಿಯ ಅನುಗ್ರಹವನ್ನು ಪಡಿಸ್ಕೊಳ್ಳೋಕೆ ಶಾರದೆಯಿಂದ ಅರ್ಚನೆ ಮಾಡತಕ್ಕಂಥ ಕುಂಕುಮವನ್ನು ತಂದು ಪ್ರತಿನಿತ್ಯ ಮಕ್ಕಳಿಗೆ ಡೈಲಿ ಹಣೆಗೆ ಧಾರಣೆ ಮಾಡತಕ್ಕಂಥದ್ದಾಗಿರ್ಬೋದು ದಿನನಿತ್ಯವೂ ಕೂಡ. ಅಥವಾ ಆ ಭಗವತಿಯ ಕ್ಷೇತ್ರಕ್ಕೆ ಹೋಗಿ ಒಂದು 10ರಿಂದ 15 ನಿಮಿಷ ಮಕ್ಕಳನ್ನ ಕೂರಿಸಿ ಒಂದು ಧ್ಯಾನವನ್ನು ಮಾಡಿಸೋದಾಗಿರ್ಬೋದು, ಒಂದಷ್ಟು ಮಂತ್ರಗಳನ್ನು ಹೇಳ್ಕೊಳ್ಳೋದಾಗಿರ್ಬೋದು, ಅಥವಾ ಏನೂ ಇಲ್ಲ ಭಗವತಿಯನ್ನು ನೋಡ್ಕೊಂಡು ಕೂತ್ಕೊಳ್ಳಪ್ಪ ಅಂತ ಮಗುವನ್ನು ಆ ದೇವಸ್ಥಾನದ ಕೂರಿಸ್ಕೊಳ್ತಾ ಹೋಗಿ, ಖಂಡಿತವಾಗಿಯೂ ಸರಸ್ವತಿ ಅನುಗ್ರಹ ನಿಮ್ಮ ಮಕ್ಕಳಿಗಾಗತ್ತೆ. ಯಾರೊಂದಿಗೆ ಸರಸ್ವತಿ ಇರುತ್ತಾಳೋ ಅವರು ಎಲ್ಲೇ ಬಿಟ್ಟರು, ಅಂದರೆ ಆಡೋ ಭಾಷೆಯಲ್ಲಿ ಹೇಳ್ತಾ ಇರ್ತೀವಿ, ಎಲ್ಲೇ ಬಿಟ್ಟರು ಒಂದು ಜೀವನ ಕಟ್ಕೊಂಡ್ಬಿಡ್ತಾನಪ್ಪ ಅಂತ. ಅಂಥವ್ರು ಯಾರು? ಸರಸ್ವತಿಯನ್ನು ಒಲಿಸ್ಕೊಂಡಂಥವ್ರು ಅಂತ. ಸರಸ್ವತಿಯನ್ನು ಒಲಿಸ್ಕೊಳ್ಬೇಕು ಅನ್ನೋದು ತುಂಬ ಕಷ್ಟ ಹೇಳ್ತಿರ್ತೀವಿ. ಲಕ್ಷ್ಮಿ ಅಂದ್ಬಿಡ್ಬೋದು, ಸರಸ್ವತಿ ಒಲಿಸ್ಕೊಳ್ಳೋದು ತುಂಬ ಕಷ್ಟವಾಗತ್ತೆ ಅಂತ. ಹಾಗಾಗಿ ನಮಗೆ ಭಗವಂತ ಒಂದು ಸದಾವಕಾಶವನ್ನು ಈ ಮಾಸದಲ್ಲಿ ಕರುಣಿಸ್ಕೊಟ್ಟಿದ್ದಾನೆ. ಅದು ಸರಸ್ವತಿ ಪೂಜೆಯೊಂದಿಗೆ ಆ ದಿನ ನೀವು ಬರೀತಕ್ಕಂಥ ಪುಸ್ತಕವಾಗಿರ್ಬೋದು, ಪೆನ್ನು ಪೆನ್ಸಿಲ್ಗಳಾಗಿರ್ಬೋದು, ಅಥವಾ ಯಾವುದೇ ಬುಕ್ಸ್ಗಳಾಗಿರ್ಬೋದು, ಪಠ್ಯಪುಸ್ತಕಗಳಾಗಿರ್ಬೋದು, ದೇವರ ಹತ್ರ ಇಟ್ಟು ಪೂಜೆಯನ್ನು ಮಾಡತಕ್ಕಂಥದ್ದು. ನಂತರ ಓಂ ಸರಸ್ವತಿಯೇ ನಮಃ ಎಂಬ ಮಂತ್ರಗಳನ್ನು ಜಪವನ್ನು ಮಾಡತಕ್ಕಂಥದ್ದು. ಈ ರೀತಿ ನಾನಾ ವಿಧ ಪೂಜೆಗಳನ್ನು ಆ ಸರಸ್ವತಿ ದೇವಿಯ ಪಾದಗಳಿಗೆ ಅರ್ಪಣೆ ಮಾಡಿ. ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸ ವಿಚಾರದಲ್ಲಿ ಒಳ್ಳೆಯ ಅಭಿವೃದ್ಧಿಯನ್ನು ನೀವು ಕಾಣಬಹುದು. ಪ್ರಮುಖವಾಗಿ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಒಳ್ಳೆಯ ಲಾಭವನ್ನು, ಕೀರ್ತಿಯನ್ನು ಅಪೇಕ್ಷೆ ಮಾಡ್ಬೋದು. ಅದರಲ್ಲೂ ಕೂಡ ಸರ್ಕಾರದ ವಿಚಾರಗಳಲ್ಲಿ ಯಾರು ಸವಲತ್ತುಗಳನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೀರಾ, ಯಾರು ಸರ್ಕಾರಿ ಅಧಿಕಾರಿಗಳಾಗಿ ಒಂದು ನೌಕರಿಯಲ್ಲಿ ಒಂದು ಪ್ರಮೋಷನ್ಸ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅಥವಾ ಟ್ರಾನ್ಸ್ಫರ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಅವರಿಗೆ ಈ ಮಾಸದಲ್ಲಿ ಒಳ್ಳೆ ಲಾಭದಾಯಕ ಮಾಸವಾಗಿರುತ್ತೆ. ಪ್ರಮುಖವಾಗಿ ನಿಮಗೆ ಇರತಕ್ಕಂಥ ದೊಡ್ಡ ಸಮಸ್ಯೆ ಯಾವುದಾದ್ರು ಇತ್ತು ಅಂತ ಹೇಳಿದ್ರೆ ನಿಮಗೆ ತಿಳಿದೇ ಆ ಸಮಸ್ಯೆಗೆ ಪರಿಹಾರವನ್ನು ನಿಮ್ಮ ಕೈಯಾರೆ ನೀವೇ ಈ ತಿಂಗಳು ಕಂಡ್ಕೊಂಡ್ಬಿಡ್ತೀರಾ ಅಂತ. ಅಂದರೆ ತುಂಬ ಜನಕ್ಕೆ ಏನಾಗ್ಬಿಟ್ಟಿರುತ್ತೆ, ಸಣ್ಣ ಸಮಸ್ಯೆ ಬೆಟ್ಟದ ರೀತಿ ಕಾಣ್ತಿರುತ್ತೆ ಅಥವಾ ಸಮಸ್ಯೆ ಬೆಟ್ಟದ ರೀತಿ ಇರುತ್ತೆ. ಎಂತೆಂಥವೋ ಪ್ರಯತ್ನ ಪಡ್ತಾರೆ, ಆ ಸೊಲ್ಯೂಷನ್ಸ್ ಇದು, ಅದನ್ನು ಮಾಡೋಣವಾ, ಈಗ ಮಾಡೋಣವಾ, ಹೀಗೆ ಬಗೆಹರಿಸ್ಕೊಳ್ಬೋದು. ಎಷ್ಟೇ ಪ್ರಯತ್ನ ಪಟ್ಟರು ಬಗೆಹರಿತಿರೋದಿಲ್ಲ. ಆದರೆ ಯಾವುದೋ ಒಂದು ಸಣ್ಣ ಉಪಾಯ ಅಥವಾ ಪರಿಹಾರ ದೊಡ್ಡ ಸಮಸ್ಯೆ ದೂರ ಮಾಡಿಬಿಡುತ್ತೆ ಅಂತ. ಅಂಥ ದೊಡ್ಡ ಅವಕಾಶ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಒದಗಿ ಬಂದಿದೆ. ಅವರು ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿಯೂ ನೀವು ಬಂದಿರತಕ್ಕಂಥ ಭವಿಷ್ಯದಲ್ಲಿ ಬರತಕ್ಕಂಥ ಸಮಸ್ಯೆಯು ಕೂಡ ಆರಾಮಾಗಿ ದೂರವನ್ನು ಮಾಡ್ಕೊಳ್ಬೋದು. ಪ್ರಮುಖವಾಗಿ ಯಾರು ಬಟ್ಟೆ ಬಿಸ್ನೆಸ್ಗಳನ್ನ ಮಾಡ್ತಿದ್ದೀರೋ, ಯಾರು ಸಿಹಿ ಪದಾರ್ಥ ವ್ಯಾಪಾರ ಆಗಿರ್ತಾರೋ ಅವರಿಗೆ ಈ ಮಾಸದ ಕೊನೆಯ ದಿನಗಳಲ್ಲಿ ಒಳ್ಳೆ ಲಾಭವನ್ನು, ಒಳ್ಳೆಯ ಕೀರ್ತಿಯನ್ನು ಅಪೇಕ್ಷೆ ಕೂಡ ಮಾಡ್ಬೋದು. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯ ವೃದ್ಧಿಯಾಗತಕ್ಕಂಥ ಮಾಸವಾಗಿರುತ್ತೆ. ಅಂತಂದರೆ ಪ್ರಮುಖವಾಗಿ ಈ ಮಾಸದಲ್ಲಿ ನಿಮಗೆ ಇರತಕ್ಕಂಥ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇರುತ್ತಲ್ಲ, ಅದು ಗಣನೀಯವಾಗಿ ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಒಳ್ಳೆ ಬಾಂಧವ್ಯ ವೃದ್ಧಿ ಆಗುತ್ತೆ. ನಿಮ್ಮ ಸೋದರರು ನಿಮ್ಮ ಕಷ್ಟಕ್ಕೆ ಈ ಮಾಸದಲ್ಲಿ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅಂತ ತುಂಬ ಜನದ ಒಂದು ಅಪೇಕ್ಷೆ ಇರುತ್ತೆ. ಎಂಥದೇ ಕಷ್ಟ ಬಂದರೂ ನಾನು ಎದುರಿಸ್ತೇನೆ, ಆದರೆ ನನ್ನವರಾದವರು ನನ್ನ ಜೊತೆ ನಿಂತ್ಕೊಳ್ಬೇಕು ಅಂತ ತುಂಬ ಜನದ ಅಪೇಕ್ಷೆ. ಅದು ಕೆಲವು ಇನ್ನೂ ತುಂಬ ಜನದ ಅಪೇಕ್ಷೆ, ನನ್ನ ಕುಟುಂಬದವರು ನನ್ನ ಜೊತೆ ನಿಂತ್ಕೊಂಡ್ರೆ ಸಮಸ್ಯೆ ಸಾಗರವೇ ಬಂದರೂ ಕೂಡ ನಾನು ಎದುರಿಸ್ತೇನೆ ಅಂತ. ಆ ದೊಡ್ಡ ಅವಕಾಶ ಈ ಮಾಸದಲ್ಲಿ ಕನ್ಯಾ ರಾಶಿಯವರು ಸಿಗುತ್ತೆ. ನಿಮ್ಮ ಸೋದರರು ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ಖಂಡಿತವಾಗಿಯೂ ನೀವು ಮಾಡತಕ್ಕಂಥ ವ್ಯಾಪಾರ, ಹೊಸ ಕೆಲಸಗಳಲ್ಲಿ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಯಾರು ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ಬೋದಾ ಅಥವಾ ಹೊಸ ವ್ಯಾಪಾರವನ್ನು ಪ್ರಾರಂಭಿಸ್ಬೋದಾ, ಹೊಸ ಉದ್ಯೋಗಗಳಿಗೆ ನಾನು ಹೂಡಿಕೆ ಮಾಡ್ಬೋದಾ ಅಂತಂದರೆ ಖಂಡಿತ ಮಾಡಿ. ಭವಿಷ್ಯದಲ್ಲಿ ಅದು ಒಳ್ಳೆ ಲಾಭವನ್ನು ನಿಮಗೆ ರಿಟರ್ನ್ ಕೊಡತಕ್ಕಂಥದ್ದು ಅಂತಂದರೆ ಖಂಡಿತವಾಗಿಯೂ ಈ ಮಾಸ ನೀವು ಯಾವುದೇ ಶುಭವನ್ನು ಮಾಡಬೇಕು ಅಂದರೆ ನಿಮಗೆ ಯೋಗ್ಯ ಮಾಸವಾಗಿರುತ್ತೆ, ಖಂಡಿತ ಮುಂದುವರಿಯತಕ್ಕಂಥದ್ದು ಅಂತ. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಅಧಿಕವಾದ ಖರ್ಚಾಗುತ್ತೆ ಅಂತ ಕೊಂಚ ಮಟ್ಟಿಗೆ ಅದರ ಮೇಲೆ ಗಮನ ಹರಿಸತಕ್ಕಂಥದ್ದು. ಅತಿಯಾದ ಆತ್ಮವಿಶ್ವಾಸ ಸಮಸ್ಯೆಗಳನ್ನು ಜಾಸ್ತಿ ಮಾಡಿಬಿಡುತ್ತೆ ಅಂತ. ಒಂದೊಂದ್ಸಲ ಏನಾಗುತ್ತೆ, ಹೇಳ್ತಿರ್ತೀವಲ್ಲ ಆಡು ಭಾಷೆಗಳಲ್ಲಿ, ಅಮೃತವೂ ಜಾಸ್ತಿ ಆದರೆ ವಿಷವ ಆಗತ್ತೆ ಅಂತ. ಅದೇ ರೀತಿ ನಿಮ್ಮ ಅತಿಯಾದ ಆತ್ಮವಿಶ್ವಾಸ, ಆ ಕೆಲಸ ತಾನೇ, ಅದೇನು ಚಿಕ್ಕ ಕೆಲಸ ನಾನು ಮಾಡ್ಕೊಳ್ತೀನಿ, ಅದಕ್ಕಿಂತ ದೊಡ್ಡ ದೊಡ್ಡದನ್ನೇ ನಿಭಾಯಿಸ್ಬಿಡ್ತೀನಿ, ಅದಕ್ಕೆ ಯಾಕೆ ನಾನು ಕಾನ್ಸಂಟ್ರೇಷನ್ ಮಾಡಬೇಕು, ಸಣ್ಣ ಕೆಲಸ ತಾನೇ ಹೋಗಲಿ ಬಿಡು ಅಂತ ನಿಮ್ಮ ಈ ಮಾತುಗಳು, ಈ ನಡವಳಿಕೆಗಳು ದೊಡ್ಡ ಪೆಟ್ಟನ್ನು ಕೊಡ್ತವೆ ಜೀವನದಲ್ಲಿ. ಕನ್ಯಾ ರಾಶಿಯವರು ಯಾವುದನ್ನೂ ಕೂಡ ನೆಗ್ಲೆಕ್ಟ್ ಮಾಡೋದು ಬೇಡ. ಎಲ್ಲ ವಿಚಾರಗಳನ್ನು ಸೂಕ್ಷ್ಮವಾಗಿ ತೆಗೆದುಕೊಳ್ಳತಕ್ಕಂಥದ್ದು ಈ ಮಾಸದಲ್ಲಿ, ಇಡೀ ಜೀವನದಲ್ಲೇ ಅದನ್ನು ಅಳವಡಿಸ್ಕೊಂಡ್ರೆ ತುಂಬ ಸೂಕ್ತ ಅಂತ. ಅದೇ ರೀತಿ ಎಷ್ಟು ಜವಾಬ್ದಾರಿತವಾಗಿ ಕೆಲಸವನ್ನು ಮಾಡ್ತಿರೋ ಈ ಮಾಸದಲ್ಲಿ ಅಷ್ಟು ಲಾಭವನ್ನು ಕನ್ಯಾ ರಾಶಿಯವರು ಪಡೆಯತಕ್ಕಂಥದ್ದು ಅಂತ. ಅದೇ ರೀತಿ ಈ ಮಾಸದಲ್ಲಿ ದೂರದ ಪ್ರಯಾಣಗಳನ್ನು ಮಾಡಬೇಕು ಅಂತಿದ್ರೆ, ಅಥವಾ ಯಾವುದಾದ್ರೂ ನಾನು ದೊಡ್ಡ ಬೆಟ್ಟಗಳಿಗೆ ನಡ್ಕೊಂಡು ಹೋಗ್ಬೇಕು ಅಂದರೆ ಟ್ರೆಕ್ಕಿಂಗ್ ಆ ಥರದ್ದೇನೋ ಪ್ರವಾಸ ಹೋಗಬೇಕು ಅಂತಿದ್ರೆ, ಚಾರಣಗಳಿಗೆ ಹೋಗಬೇಕು ಅಂತಿದ್ರೆ ಜಾಗ್ರತೆಯಿಂದ ಹೋಗಿ, ಪೆಟ್ಟುಗಳಾಗತಕ್ಕಂಥ ಸಂಭವ ಜಾಸ್ತಿ ಇರುತ್ತೆ ಅಂತ. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಕೊಂಚ ಮಟ್ಟಿಗೆ ಚರ್ಮ ಬಾಧೆಗಳು ಬಾಧಿಸುತ್ತೆ. ವೈದ್ಯರನ್ನು ಸಂಪರ್ಕ ಮಾಡಿದರೆ ತುಂಬ ಸೂಕ್ತ. ಆಲ್ರೆಡಿ ಚರ್ಮ ಬಾಧೆಗಳಿಂದ ಸ್ವಲ್ಪ ಬಾಧೆ ಪಡ್ತಾ ಇದ್ದರೆ ಆದಷ್ಟು ಸೂಕ್ತವಾಗಿ ನುರಿತ ವೈದ್ಯರನ್ನು ಸಂಪರ್ಕಿಸತಕ್ಕಂಥದ್ದು, ಇಲ್ಲದಿದ್ದರೆ ಆ ಸಮಸ್ಯೆ ದ್ವಿಗುಣವಾಗತಕ್ಕಂಥದ್ದು ಅಂತ. ಅದೇ ರೀತಿ ಯಾರಾದರೂ ಕೂಡ ನಾನು ಎಲೆಕ್ಟ್ರಿಕಲ್ ವಿಚಾರಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದಾ ಈ ಮಾಸದಲ್ಲಿ ಅಂತ ಕನ್ಯಾ ರಾಶಿಯವರಿಗೆ ಪ್ರಶ್ನೆ ಇದ್ದರೆ, ಎಲೆಕ್ಟ್ರಿಕಲ್ ಶೋರೂಮೇ ಇರ್ಬೋದು, ಎಲೆಕ್ಟ್ರಿಕಲ್ ವಸ್ತುಗಳೇ ಇರ್ಬೋದು, ಈ ಎಲೆಕ್ಟ್ರಿಕಲ್ ಸಂಬಂಧಪಟ್ಟಿದ್ದು ಏನೇ ಇರ್ಬೋದು, ಗಣಕ ಸಂಬಂಧಪಟ್ಟಿದ್ದು ಏನೇ ವಸ್ತುಗಳಿರ್ಬೋದು, ಅಥವಾ ಯಾವುದೇ ವಿಚಾರಗಳ ಶೇರ್ಸಲ್ಲಿರ್ಬೋದು, ಇನ್ವೆಸ್ಟ್ ಮಾಡಬೇಕು ಅಂತಿದ್ದರೆ ಮಾಡ್ಬೋದಾ ಅಂತ ನಿಮ್ಮ ಪ್ರಶ್ನೆಯಲ್ಲಿ ಕ್ವಶನ್ಸ್ ಕೇಳಿದ್ರೆ ಖಂಡಿತವಾಗಿಯೂ ಬೇಡ. ಈ ಮಾಸದಲ್ಲಿ ಆ ವಿಚಾರಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಲಾಭವನ್ನು ನೋಡೋದಿಲ್ಲ, ನಷ್ಟವನ್ನೇ ಜಾಸ್ತಿ ನೋಡ್ತೀರಾ ಅಂತೇಳಿ. ಅದೇ ರೀತಿ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ, ಗುರುಗಳೇ ನಂತರ ಒಂದಷ್ಟು ಹಣಕಾಸಿದೆ, ಆ ಹಣಕಾಸನ್ನು ನಾನು ಏನಾರ ಇನ್ವೆಸ್ಟ್ ಮಾಡ್ಬೋದಾ, ಅಥವಾ ಹಣಕಾಸನ್ನು ನಾನು ಸೇವಿಂಗ್ಸ್ ಮಾಡಿ ಇಟ್ಕೊಂಡ್ಬಿಡ್ಬೋದಾ, ಅಥವಾ ಹಣಕಾಸನ್ನು ಯಾರ್ದಾರ ವ್ಯಕ್ತಿಗಳಿಗೆ ಕೊಟ್ಟು ಬಿಸ್ನೆಸ್ ಮಾಡಿಸಿ ಬಂದಿರತಕ್ಕಂಥ ಲಾಭವನ್ನು ನಾನು ಸ್ವಲ್ಪ ತೆಗೆದುಕೊಳ್ಬೋದಾ, ನಂಬಿಕೆ ಇಟ್ಟು ಕೊಡ್ಬೋದಾ ಅಂತ ಏನಾರು ಕೇಳಿದ್ರೆ ಈ ಮಾಸ ಯಾವುದೂ ಅಂತ ದೊಡ್ಡ ದೊಡ್ಡ ಕೆಲಸಕ್ಕೆ ಕೈ ಹಾಕಬೇಡಿ. ಅಷ್ಟು ಲಾಭದಾಯಕವಾಗಿ ಈ ಮಾಸದಲ್ಲಿ ನೀವು ಆ ವಿಚಾರದಲ್ಲಿ ಅಪೇಕ್ಷೆ ಮಾಡೋದು ಕಷ್ಟವಾಗುತ್ತೆ. ಆದಷ್ಟು ಹಣವನ್ನು ಸೇವ್ ಮಾಡಿಟ್ಕೊಂಡ್ರೆ ತುಂಬ ಸೂಕ್ತ ಅಂತೇಳಿ ತಿಳಿಸ್ಕೊಡ್ತೇನೆ. ಪ್ರಮುಖವಾಗಿ ಈ ಮಾಸದಲ್ಲಿ ನೀವು ದುರ್ಗಾ ಪರಮೇಶ್ವರಿನ ಆರಾಧನೆ ಮಾಡತಕ್ಕಂಥದ್ದು. ದುರ್ಗೆ ಅಂದರೆ ಇರತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡತಕ್ಕಂಥವಳು ಅಂಥೇಳಿ. ದುರ್ಗೆ ಸದಾಕಾಲ ನಮಗೆ ರಕ್ಷಾಕವಚವಾಗಿರ್ತಾಳೆ ಅಂತ. ನಮಗೆ ನವರಾತ್ರಿ ಮಾಸ ಬೇರೆ ನಡೀತಾ ಇದೆ, ತುಂಬ ವಿಶೇಷವಾಗಿದ್ದು. ಹಾಗಾಗಿ ಕನ್ಯಾ ರಾಶಿಯವರು ಈ ಮಾಸದಲ್ಲಿ ದುರ್ಗಾ ಪರಮೇಶ್ವರಿಯನ್ನು ಅಥವಾ ದುರ್ಗೆಯ ಸಂಬಂಧಪಟ್ಟಿದ್ದ ಯಾವುದೇ ಚಾಮುಂಡೇಶ್ವರಿ ಅಥವಾ ಒಂದು ಮಾರಮ್ಮ ಆಗಿರ್ಬೋದು, ಅಥವಾ ನಿಮ್ಗೆ ಇಷ್ಟ ದೇವರು ಯಾವುದೇ ಆಗಿರ್ಬೋದು, ದುರ್ಗೆಯನ್ನು ಆರಾಧನೆ ಮಾಡಿ ಖಂಡಿತವಾಗಿಯೂ ಒಳ್ಳೆಯ ಲಾಭವನ್ನು ಭಗವತಿ ಸದಾಕಾಲ ನಿಮಗೆ ರಕ್ಷಾಕವಚವಾಗಿರತಕ್ಕಂಥ ಒಂದು ದೊಡ್ಡ ಅವಕಾಶ ಭಗವತಿ ಅನುಗ್ರಹದಿಂದ ನಿಮಗೆ ಈ ಮಾಸ ಆಗ್ತಾ ಬರುತ್ತೆ. ಮಾಡತಕ್ಕಂಥ ಅಷ್ಟು ಕೆಲಸದಲ್ಲಿ ನಿಮಗೆ ಲಾಭ ಸಿಗತ್ತೆ.
ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಮುಂದಿನ ಸಂಚಿಕೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಸಂಚಿಕೆ, ತುಂಬ ಸರಿ ಅನಿಸ್ಬಿಡುತ್ತೆ. ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಈ ವರ್ಷ ತುಂಬ ಲಾಭ ಆಗುತ್ತೆ, ಅದಾಗುತ್ತೆ ಇದಾಗುತ್ತೆ ಅಂತೆಲ್ಲ ಹೇಳಿರ್ತದೆ ಎಲ್ಲರೂ ಕೂಡ. ನಾನು ಕೂಡ ಹೇಳಿದ್ದೆ, ಈ ಮಾಸದಲ್ಲಿ ಈ ವರ್ಷ ನಿಮಗೆ ಒಳ್ಳೆ ಲಾಭವನ್ನು ನೋಡ್ಕೊಂಡಿರ್ತೀರ, ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಯಶಸ್ಸು ಸಿಗುತ್ತೆ ಅಂತ. ಆದರೆ ಈ ಮಾಸದಲ್ಲಿ ತುಲಾರಾಶಿಯವರಿಗೆ ಕೊಂಚ ಹಿನ್ನಡೆ ಆಗತ್ತೆ, ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಅಡೆತಡೆಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. Bhavishya Darshana ನಮ್ಮ ಹೊಸ ಪ್ರಯತ್ನ. ಈ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ ಈ ಚಾನಲ್ ಲಿಂಕನ್ನು ಶೇರ್ ಮಾಡೋ ಮುಖಾಂತರ ನಮ್ಮನ್ನು ಬೆಂಬಲಿಸಿ ಅಂತ ಹೇಳೋ ಮುಖಾಂತರ ಈ ಸಂಚಿಕೆಯನ್ನು ಅಲ್ಲಿಗೆ ಮುಗಿಸ್ಕೊಡ್ತೇನೆ. ಧನ್ಯವಾದಗಳು.